ಸೊ ವೀಕ್ಷಕರೇ, ನಾವಿವಾಗ ಕಪ್ಪರ ಪಡಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಸಿಂಧೂರ್ ಲಕ್ಷ್ಮಣ ಅವರ ಲಾಸ್ಟ್ ಕೊನೆಯ ಉಸಿರು ಎಳೆದಂಥ ಜಾಗ. ಅಲ್ಲಿ ಅವರ ಜಿ ಒಂದು ಶೂಟೌಟ್ ಆಗುತ್ತೆ. ಅದನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮಗೆ. ಬನ್ನಿ ಹೋಗೋಣ. ಹಾಂ, ಅದೇ ದೊಡ್ಡದೈತ್ಲ ಇಲ್ಲಿ ಅದಕ್ಕೆ. ಸೊ ವೀಕ್ಷಕರೇ, ಇಲ್ಲಿ ಸಿಂಧೂರ್ ಲಕ್ಷ್ಮಣ ಫೋಟೋ ಇದೆ. ಇದೇ ಸಿಂಧೂರ್ ಲಕ್ಷ್ಮಣ ಅವ್ರ ಫೋಟೋ. ಬಸ್ ಸ್ಟ್ಯಾಂಡಲ್ಲೇ ದೊಡ್ಡದಾಗಿ ಹಾಕಿದ್ದಾರೆ. ಇದು ಬೀಳಗಿ ತಾಲೂಕಲ್ಲಿ ಇದ್ದೀವಿ ನೋಡಿ. ಇದು ಬ್ರಿಟಿಷರು ಅವ್ರನ್ನ ಅರೆಸ್ಟ್ ಮಾಡಿದಾಗ ಇದು ಶೂಟ್ ಆದಾಗ. ನಾನು ಇವಾಗ ಶೂಟ್ ಆಗಿರೋ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಈ ಬಸ್ ಸ್ಟ್ಯಾಂಡಲ್ಲಿ ಒಂದು ದೇವಸ್ಥಾನ. ದಾರಿ ದಾರಿ. ಸೊ ವೀಕ್ಷಕರೇ, ಕಪ್ಪರದ ಪಡಿಯಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೇಲೆ ಹತ್ಬೇಕು, ಬಾಪ್ ಹೋಗೋಣ. ಈ ಬೆಟ್ಟ ದಟ್ಟ ಕಾಡಿನಲ್ಲಿ ಸಿಂಧೂರ್ ಲಕ್ಷ್ಮಣ ವಾಸವಾಗಿರ್ತಾರೆ. ಇದು ಇವಾಗಲೇ ಹಿಂಗಿದ್ದೀನಿ, ಅವಾಗ ಹೆಂಗಿರ್ಬೇಕು.
ಮರ್ಜೇನ್ ನೋಡು.
ಸೊ ವೀಕ್ಷಕರೇ, ನಾವು ಇವಾಗಿರೋದು ಕಪ್ಪರದ ಪಡಿಯಮ್ಮ ದೇವಸ್ಥಾನ ಅಂತ. ಇದು ಸಿಂಧೂರ್ ಲಕ್ಷ್ಮಣ ಅವರು ಇಲ್ಲಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಬ್ರಿಟಿಷರ ಒಂದು ಗುಂಡೇಟಿಗೆ ಇಲ್ಲಿ ಬಲಿ ಆಗ್ತಾರೆ. ಅದು ಯಾವಾಗಂದ್ರೆ ಅಮಾವಾಸ್ಯೆ ದಿವಸನೇ ಅವರು ಬಲಿಯಾಗಿದ್ದು, ಪ್ರಾಣ ತ್ಯಾಗ ಮಾಡಿದ್ದು. ಅಮಾವಾಸ್ಯೆ ದಿವಸ ಈ ದೇವಿಗೆ ಪೂಜೆ ಎಲ್ಲ ಪುನಸ್ಕಾರ ಆಗಿ ನೈವೇದ್ಯ ಎಲ್ಲ ಬರುತ್ತೆ. ಆ ನೈವೇದ್ಯ ಗೌಡ್ರ ಮನೆಯಿಂದ ಬಂದಿತ್ತು. ಸೊ ಅದನ್ನ ಇಲ್ಲಿ ಊಟ ಮಾಡಬೇಕಾದ್ರೆ ಬ್ರಿಟಿಷರು ಅವ್ರಿಗೆ ಶೂಟ್ ಔಟ್ ಮಾಡ್ತಾರೆ. ಅವ್ರು ಪ್ರಾಣ ತ್ಯಾಗ ಮಾಡಿದ ಸ್ಥಳನೂ ಇಲ್ಲೇ ಇದೆ. ಇದೇ ಕಪ್ಪರದ ಪಡಿಯಮ್ಮ ಅಂತ. ಈ ದೇವಿಗೆ ಅವರು ಮಹಾನ್ ಭಕ್ತರಾಗಿದ್ರು ಸಿಂಧೂರ್ ಲಕ್ಷ್ಮಣ್ ಅವರು. ಬನ್ನಿ ತೋರಿಸ್ತೀನಿ ವೀಕ್ಷಕರೇ. ದೊಡ್ಡ ಬೆಟ್ಟಾಗಿ ಗುಡ್ಡ ಅರಣ್ಯ, ಇವಾಗಲೂ ಯಾರೂ ಇಲ್ಲ. ಮೇಲೆ ಹತ್ತಷ್ಟಲ್ಲಿ ಸುಸ್ತಾಯ್ತು. ಸೊ ಇನ್ನು ಅವಾಗ ಹೆಂಗಿರ್ಬಾರ್ದು. ಸೊ ಬನ್ನಿ ವೀಕ್ಷಕರೇ, ತೋರಿಸ್ತೀನಿ.
ಪ್ರಶಾಂತವಾಗಿದೆ. ಎಲ್ಲಿಂದ ಯಾವ ಬೇಕಾದ್ರೆ, ಯಾವ ಪ್ರಾಣಿ ಬೇಕಾದ್ರೆ, ಯಾವಾಗ ಬೇಕಾದ್ರೂ ಬರ್ಬೋದು. ಧೈರ್ಯದಿಂದ ಇದೀವಿ. ಸೊ ಇದೇ ಕಪ್ಪರದ ಪಡಿಯಮ್ಮ ಅಂತ. ಸಿಂಧೂರ್ ಲಕ್ಷ್ಮಣ ಅವರು ಪೂಜೆ ಮಾಡಿದಂತ ಜಾಗ. ಈ ದೇವಿಗೆ ತುಂಬಾ ನಡ್ಕೋತಿದ್ರು ಅವ್ರು ಸಿಂಧೂರ್ ಲಕ್ಷ್ಮಣ ಅವರು. ಸೊ ಅವರ ಒಂದು ಏನು ಒಂದು ಗೆಳೆಯರ ಬಳಗ ಇತ್ತು, ಅವ್ರ ಜೊತೆ ಟೀಮ್ ಏನಿತ್ತು, ಆ ಟೀಮ್ ಇಲ್ಲೇ ಬಿಡಾರನ ಬಿಡ್ತಿತ್ತು. ಇದು ಸೇಫೆಸ್ಟ್ ಜಾಗ ಅಂತ ಅವರು ಇಲ್ಲೇ ಉಳ್ಕೋತಿದ್ರು. ಸೊ ಯಾರೋ ಹಿಂಟ್ ಕೊಟ್ಟಿರ್ತಾರೆ ಗೌಡ್ರ ಕಡೆಯಿಂದನೋ ಯಾರ ಕಡೆಯಿಂದನೋ. ಸೊ ಅವಾಗ ಬ್ರಿಟಿಷರು ಅಟ್ಯಾಕ್ ಮಾಡಿರ್ತಾರೆ. ಸೊ ಇದೇ ಜಾಗದಲ್ಲಿ ಅವ್ರು ಊಟ ಮಾಡ್ತಿರ್ತಾರೆ, ಇದೇ ಜಾಗದಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾರೆ. ಸೊ ಹೋಗ್ ತೋರಿಸ್ತೀನಿ ನಿಮಗೆ ಸಮಾಧಿ ಸ್ಥಳವನ್ನು, ಬನ್ನಿ. ಸೊ ಇದೇ ಆ ಕಪ್ಪರದ ಪಡಿಯಮ್ಮ ದೇವಿ. ಸೊ ಪಡಿಯಮ್ಮ ದೇವಿ ಇಲ್ಲಿದೆ. ನಾಗರದಾಳ ಈ ಊರಿನ ಹೆಸರು. ಇಲ್ಲಿ ತೋರ್ಸಪ್ಪ. ಸೊ ಇಲ್ಲೊಂದು ಆಂಜನೇಯ ಸ್ವಾಮಿ ಇದೆ, ತುಂಬಾ ಹಳೆಯ ಆಂಜನೇಯ ಸ್ವಾಮಿ. ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿ ಇದ್ದಾರೆ, ತುಂಬಾ ಹಳೆಯ ಆಂಜನೇಯ ಸ್ವಾಮಿ. ಸೊ ಇಲ್ಲಿ ಆ, ಇವಾಗ ಇಂಪಾರ್ಟೆಂಟ್ ಒಂದು ಜಾಗನ ತೋರ್ಸಕ್ ಕೊಡ್ತಾ ಇದ್ದೀನಿ. ಇಲ್ಲಿಗೆ ಬಂದಿದ್ದ ಕಾರಣನೇ ಸಿಂಧೂರ್ ಲಕ್ಷ್ಮಣ ಅವರ ಅಂತ್ಯವಾದ ಸ್ಥಳ, ಅವರ ಪ್ರಾಣ ತ್ಯಾಗವಾದಂತ ಸ್ಥಳ ಹಾಗೂ ಕೊನೆ ಗಳಿಗೆಯ ಸ್ಥಳ ಇಲ್ಲೇ ಇದೆ. ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ವೀಕ್ಷಕರೇ, ಬನ್ನಿ. ನಾನು ಇದಕ್ಕೋಸ್ಕರನೇ ಬೆಂಗಳೂರಿಂದ ಬಂದು ವಿಡಿಯೋ ಮಾಡ್ತಾ ಇರೋದು. ಸೊ ಅವ್ರದ್ದು ದಿನನಿತ್ಯ ಕಾರ್ಯಕ್ರಮಗಳೆಲ್ಲ ಇಲ್ಲೇ ಆಗ್ತಿದ್ದು. ಇದು ವೀರ ಸಿಂಧೂರ ಲಕ್ಷ್ಮಣ ರವರು ಪ್ರಾಣ ತ್ಯಾಗ ಮಾಡಿದ ಸ್ಥಳ ಸ್ಥಳ ಏಯ್ಟೀನ್ ನೈನ್ಟಿ ಏಟ್ ಇಂದ ನೈನ್ಟೀನ್ ಟ್ವೆಂಟಿ ಟೂ ವರೆಗೂ ಅವರು ಬದುಕಿರ್ತಾರೆ. ಸೊ ಬದುಕಿರುವಷ್ಟು ದಿನರು ದಿನವೂ ಬ- ಬಡಬಗ್ಗರಿಗೆ ಅವ್ರು ಸಹಾಯಕರಾಗಿರ್ತಾರೆ ಹಾಗೂ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿ ಕಾಡಿರ್ತಾರೆ, ಬ್ರಿಟಿಷರಿಗೂ ಕೂಡ. ಸೊ ಇದನ್ನ ಸಹಿಸಲಾರದ ಬ್ರಿಟಿಷರು ಎನ್ಕೌಂಟರ್ ಮಾಡ್ತಾರೆ. ಸೊ ಎನ್ಕೌಂಟರ್ ಮಾಡಿದ ಜಾಗ ಇದೆ ಇಲ್ಲಿ. ಹಿಂದೂ ಸಿ ಸಿಂಧೂರ್ ಲಕ್ಷ್ಮಣ ಅವರು ಪ್ರಾಣ ತ್ಯಾಗ ಮಾಡಿದ ಜಾಗ ಇದೆ. ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ವೀಕ್ಷಕರೇ. ಸೊ ಇದೆ ನೋಡಿ ವೀಕ್ಷಕರೇ, ಸಿಂಧೂರ್ ಲಕ್ಷ್ಮಣರವರು ಕೊನೆ ಗಳಿಗೆಯನ್ನ ಪ್ರಾಣ ತ್ಯಾಗ ಮಾಡಿದ್ದು. ಇದೇ ಜಾಗದಲ್ಲಿ ಅವರ ಒಂದು ಬಾಡಿ ಇರುತ್ತೆ. ಅದನ್ನ ನೀಟಾಗಿ ಸುರಕ್ಷಿತವಾಗಿ ಮಾಡಿದ್ದಾರೆ, ಕಾಯ್ದಿರಿಸ್ಕೊಂಡಿದ್ದಾರೆ. ಸೊ ಈ ಜಾಗದಲ್ಲಿ ಅವರು ಆ, ಕೊನೆಯ ಒಂದು ಶೂಟ್ ಆದ ತಕ್ಷಣ ಬಾಡಿ ಇಲ್ಲೇ ಇರುತ್ತೆ, ಇಲ್ಲೇ ಕೂತ್ಕೊಂಡಿರ್ತಾರೆ. ನಿಮಗೆ ಕ ನೋಡ್ಬೋದು ನೀವು, ಇಲ್ಲೆಲ್ಲ ದೇವಸ್ಥಾನ ಮಾಡಿ ಅವ್ರ ಜಾಗವನ್ನು ಪೂಜೆ ಮಾಡಿದ್ದಾರೆ.
ಸೊ ಇದೇ ಜಾಗದಲ್ಲಿ ಸಿಂಧೂರ್ ಲಕ್ಷ್ಮಣರವರ ಕೊನೆಯ ಒಂದು ಉಸಿರನ್ನು ಎಳೀತಾರೆ. ಬಡ ಬಗ್ಗರಿಗೆಲ್ಲ ದೇವರಾಗಿರ್ತಾರೆ, ಕೊನೆಗೂ ದೇವರಾಗಿ ಉಳಿದಿದ್ದಾರೆ. ಸೊ ಈ ಜಾಗದಲ್ಲಿ ಸಿಂಧೂರ್ ಲಕ್ಷ್ಮಣವರ ಅಂತ್ಯವಾಗುತ್ತದೆ. ಸೊ ಜನರ ಮನಸ್ಸಿನಲ್ಲಿ ಇವಾಗೂ ಅವರು ವೀರ ಸಿಂಧೂರ್ ಲಕ್ಷ್ಮಣರಾಗಿ ರಾರಾಜಿಸ್ತಿದ್ದಾರೆ. ನಾವು ಊರಲ್ಲಿ ಬರ್ತಾ ನೋಡಿದ್ವಿ, ಪ್ರತಿ ಬಸ್ ಸ್ಟ್ಯಾಂಡು ಸರ್ಕಲ್ಗಳಲ್ಲಿ ಅವರ ಒಂದು ಫೋಟೋಗಳನ್ನ ಹಾಕಿದ್ದಾರೆ.
ಇದ ಸಮಾಧಿ
ಹಾಂ ರೀ.
ಅವ್ರದ್ದು ಶೂಟ್ ಆಗುತ್ತೆ ಇಲ್ಲಿ, ಈ ಜಾಗದಲ್ಲಿ ಶೂಟ್ ಆಗುತ್ತೆ.
ಶೂಟ್ ಆದದ್ದು.
ಮಾಡುವಾರ ನಾವು
ಹ್ಞೂ ಹೆಜ್ಜೆನು ಹೆಜ್ಜೆನು ಐತಲ್ಲ.
ಇಲ್ಲಿ ಹುಳ ಮೊದ್ಲ ಕಡಿತಾವ್ರಿ ಇಲ್ಲಿ.
ಹ್ಞೂ
ಅವು ಪಾದ ಅದಾವ ಗೊತ್ತನ್ರಿ ಅಲ್ಲಿ ನಡು ಹಾದು ಬರೋವ್ರಿ ಹೂವು ಇಟ್ಟಿದ್ದಿಲ್ಲ ಅದ್ರಲ್ಲಿ.
ಹ್ಞೂ, ಹೌದು. ಭಾಳ ದೂರ.
ಅಲ್ಲಿಗೆ ಹೋಗಿ ಜಿಗದಾಡ್ ಸೊಂಟಕ್ಕೆ ಹೋಗಿ.
ಗುಂಡು ಹೊಡ್ಯಾನು.
ಇದು ಅಮಾವಾಸ್ಯೆಗೊಂದು ಪೂಜೆ ಆಕತ್ತೇನ್ರಿ ಇಲ್ಲಿ?
ಹಾಂ, ಅಮಾವಾಸ್ಯೆ ಒಮ್ಮೆ ಹೂವು.
ಅಮಾವಾಸ್ಯೆ.
ಗೌಡ ಮಾಡಿದ್ದೀನಿ.
ಹ್ಞೂ ರೀ. ಹ್ಞೂ, ನಮ್ಮ ಕಾಕ ಬರ್ತಾರೆ.
ತೊಟ್ಲ ಕಟ್ಟುದಾರ ಅವನಂತ ಮಗ ಹುಟ್ಲೆ, ಮಗ ಅವನಂತ ಹುಟ್ಲೆ.
ಹ್ಞೂ ರೀ. ಇಲ್ಲಿ ಮಕ್ಳು ಇಲ್ಲಾರ. ಹಾಂ, ಟಚ್ಚ ಇದು ಮಾಡ್ತಾರೆ, ಸಾಗುನ್ ಕಟ್ತಾರೆ ಭಾಳ.
ಈ ತೊಟ್ಲ ಕಟ್ಟೋದು ಅದ್ಕಂಡ್ರಿ ಇಂಥ ಮಗ ಹುಟ್ಲಿ ಅಂತ,
ಹಾಂ ಹಾಂ.
ಹಾಂ ರೀ.
ಸಿಂಧೂರ್ ಲಕ್ಷ್ಮಣ ಅಂತ ಮಗ ಹುಟ್ಲಿ ಅಂತ ಇಲ್ಲಿ ಜನ ಬಂದು ಹರಕೆನ ಕಟ್ಟಿ ತಟ್ಟು ತೊಟ್ಲನ ಕಟ್ತಾರೆ, ಕಾಯಿ
ಹಾಂ, ಇಲ್ಲಿ ಬಂದು ಇದು ಮಾಡ್ತಾರೆ ಇಲ್ಲಿ. ಹಾಂ ರೀ.
ಯಾವ ದೇವ್ರದು?
ಕಟ್ತಾರೆ.
ಇದು ಪಡ್ಯಮ್ಮ ರೀ.
ಪಡಿಯಮ್ಮ ದೇವಸ್ಥಾನ.
ದೇವಿ.
ಹ್ಞೂ. ಈಗ ಅವ್ರು ಸುಂದರ ಲಕ್ಷ್ಮಣ.
ಹಾಂ ಹಾಂ.
ಇದು ಬಾವಿ ಇತ್ತೇನ್ರಿ ಇದು?
ಹಾಂ, ಮೊದಲು ಬಾವಿ ರೀ ಇದು, ನೀರು ಇತ್ತು ರೀ, ಈಗ ನೀರಿಲ್ಲ.
ಅಲ್ಲಿಂದ ಜಿಗದ ಜಳಕ ಮಾಡಿ ಮತ್ತೆ ದೇವ್ರಿಗೆ
ಹ್ಞೂ, ಮತ್ತೆ
ಅಂದ್ರೆ ಅವ್ರು ಇಲ್ಲಿ ಜಿಗದ್ ಜಳಕ ಮಾಡಿ ಈ
ದೇವರಿಗೆ
ಮತ್ತೆ ಇಲ್ಲಿ ದೇವ್ರಿಗೆ ಬರ್ತಿದ್ರು.
ದೇವ್ ದೇವಿ ಕೈ ಮುಗಿತಿದ್ದ.
ಹಾಂ, ಮುಗಿತಿದ್ರಿ ಅವ.
ಸೊ ಇಲ್ಲಿ ಕೈ ಮುಗಿತಿದ್ರು ಅವರು ಇಲ್ಲಿ ಜಳಕ ಮಾಡಿ.
ಅಂದ್ರೆ ಅವಂದು ಹುಟ್ಟಿದ್ದು ಚುಚ್ಚಿಗೇರಿ ಮ ವರಂದಾಗ ಹುಟ್ಟ್ಯಾನ್ರಿ ಅವ.
ಹ್ಮ್ ಓಕೆ, ಈ ದೇವಿ ಹೊರಗಿಂದಾನು ಹುಟ್ಟಿದ್ದು.
ಆ ಹನುಮಪ್ಪನ ವರಂದ ಹುಟ್ಟ್ಯಾನ್ರಿ.
ತುಳಸಿಗೇರಿ.
ತುಳಸಿಗೆರೆ ಹನುಮಪ್ಪ.
ಹಾಂ.
ಆ ಹನುಮಪ್ಪನ ವರಂದ ಹುಟ್ಟಿದ್ದ ಅದು.
ಹಾ
ಇಲ್ಲೇ ಲೋಕಾಪುರತೇನೆ ಐತಿ.
ಹಾ.
ಇಲ್ಲೇ ರೀ, ಗದ್ದಿಕೆರೆ ಅಂತ ಮುಂದೆ ಹೋಗ್ತೀವಲ್ಲ.
ಹಾಂ. ಯಾವ್ದು ಫಸ್ಟ್?
ಖಂಡನ ಆಗೈತಿ ಅದು.
ಸೊ ವೀಕ್ಷಕರೇ, ಇದು ಬಾವಿ ಆಗಿನ ಕಾಲದಲ್ಲಿ ತುಂಬಿ ತುಳುಕ್ತಿತ್ತು.
ಲಕ್ಷ್ಮಣನ ಹುಡುಗಿ ಅಲ್ಲಿಂದ ಬಂದು ಇಲ್ಲಿ ನಮ್ಮ
ಸೊ ವೀರ ಸಿಂಧೂರ್ ಲಕ್ಷ್ಮಣ ಅವರು ಇಲ್ಲೇ ಸ್ನಾನವನ್ನ ಮಾಡಿ ಆ, ಸ್ನಾನ ಸ್ನಾನ ಮಾಡಿ ಇಲ್ಲೇ ಪೂಜೆಯನ್ನ ಮಾಡ್ತಿದ್ರು.
ಅವಂಗ ಒಟ್ಟ ಊಟ ಹಾಕಿಲ್ಲ.
ಪೂಜೆಯನ್ನ ಮಾಡಿ ಮಡಿಗಳಿಂದ ನೈವೇದ್ಯ ಬರ್ತಕ್ಕಂಥ ಸ್ವೀಕರಿಸ್ತಿದ್ರು. ಪ್ರತಿ ಅಮಾವಾಸ್ಯೆಗೂ ಇಲ್ಲೇ ಇರ್ತಿದ್ರಂತೆ. ಸ್ಥಳೀಕರ ಹೇಳುವ ಪ್ರಕಾರ ಅವತ್ತಿನ ದಿವಸ ಗೌಡ್ರ ಮನೆಯಿಂದ ಊಟ ಬರ್ತದೆ. ಸೊ ಊಟ ಬಂದಾಗ ಅವ್ರು ಅದನ್ನ ಸ್ವೀಕರಿಸ್ತಿರ್ತಾರೆ. ಇಲ್ಲಿ ಬರ್ತಕ್ಕಂಥ ಆ, ಈ ಕೆಲ್ಸಕ್ಕೆ ಬರ್ತಾರೆ. ಇಲ್ಲಿ ಈ ಬೆಟ್ಟ ಅಂದಮೇಲೆ ಈ ಕಟ್ಟಿಗೆಗೆ ಜನ ಬರ್ತಿದ್ರು ಈಗಿನ ಕಾಲದಲ್ಲಿ, ಆಗಿನ ಕಾಲದಲ್ಲಿ, ಇವಾಗೂ ಜನ ಬರ್ತಾರೆ. ಸೊ ಅವರು ಆ ಕಟ್ಟಿಗೆ ಅದು ಇದಕ್ಕೆ ಕೆಲ್ಸಕ್ಕೆ ಬಂದಾಗ ಅವ್ರಿಗೆ ಅವ್ರು ಇವ್ರಿಗೆ ಊಟ ಕೊಟ್ರೆ ಇವ್ರು ಅವ್ರಿಗೆ ಬಂಗಾರ ಕೊಡ್ತಿದ್ರು. ಸೊ ಅದೇ ರೀತಿಯಾಗಿ ಇಲ್ಲಿ ಸಿಂಧೂರ ಲಕ್ಷ್ಮಣ ಇರ್ತಾರೆ ಅಂತ ಎಲ್ರಿಗೂ ಗೊತ್ತಿತ್ತು. ಸೊ ಬುತ್ತಿಗಳನ್ನ ತಗೊಂಬಂದು ಊಟವನ್ನ ಕೊಡ್ತಾರೆ. ಊಟವನ್ನ ಕೊಟ್ಟಾಗ ಅವ್ರು ಸ್ವೀಕರಿಸ್ತಿದ್ರು. ತೈ ತಮ್ಮ ಕೈಲಿದ್ದಷ್ಟಂತ ಬಂಗಾರನ ಬಡ ಬಗ್ಗರಿಗೆಲ್ಲ ಹಂಚ್ತಿದ್ರು. ಸೊ ಇದನ್ನ ನೋಡ್ಕೊಂಡಂತ ಬ್ರಿಟಿಷರು ಅವತ್ತಿನ ದಿವಸ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಗೌಡನ ಮನೆಯಿಂದ ಊಟ ಬರುತ್ತೆ. ಗೌಡನ ಮನೆಯಿಂದ ಊಟ ಬಂದಾಗ ಎಲ್ಲ ಒಂದು ಟೀಮ್ ಏನಿದೆ, ಗ- ಸಿಂಧೂರ್ ಲಕ್ಷ್ಮಣನ ಟೀಮು ಇದೇ ಜಾಗದಲ್ಲಿ ಕೂತು ಊಟ ಮಾಡ್ತಿರ್ತಾರೆ. ಈ ಬೆಟ್ಟದ ಇದೆಲ್ಲ ಇಲ್ಲೇ ಯಾವುದೋ ಜಾಗದಲ್ಲಿ ಸರಿಯಾಗಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಲ್ಲೇ ಕೂತ್ಕೊಂಡ್ಬಿಟ್ಟು ಊಟ ಮಾಡ್ತಿರ್ತಾರೆ. ಊಟ ಮಾಡೋ ಟೈಮಲ್ಲಿ ಬ್ರಿಟಿಷರು ಈ ಕಡೆಯಿಂದ ಅಟ್ಯಾಕ್ ಮಾಡ್ತಾರೆ. ಸೊ ಅಟ್ಯಾಕ್ ಮಾಡಿದವ್ರೆ ಸೀದಾ ಬಂದು ಶೂಟ್ ಔಟ್ ಮಾಡ್ತಾರೆ. ಶೂಟ್ ಆದಂಥ ಬಾಡಿನ ಅಲ್ಲಿಡ್ತಾರೆ. ನಾನು ತೋರಿಸಿದ್ನಲ್ಲ, ಆ ಜಾಗದಲ್ಲಿ ಇಡ್ತಾರೆ. ಆ ಜಾಗದಲ್ಲಿ ಇಟ್ಟಿರ್ತಕ್ಕಂಥ ಫೋಟೋಗಳು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ, ಫೋಟೋಗಳು ಸಿಕ್ಕಿದ್ದಾವೆ. ಸೊ ಈ ದೇವ್ ಈ ಬೆಟ್ಟದ ಮೇಲೆ ಒಂದು ನದಿ ಇದೆ. ಈ ಬೆಟ್ಟದ ತುಂಬ ಹೆಚ್ಚು ಸಾಕಷ್ಟು ಹೆಜ್ಜೇನುಗಳು ವಾಸವಾಗಿದ್ದಾರೆ. ಈ ದೇವಿಯ ಮಹಾತ್ಮೆನೂ ಚೆನ್ನಾಗಿದೆ. ಸೊ ದೇವಿಯ ಸನ್ನಿಧಾನದಲ್ಲಿ ಅವರು ಪ್ರಾಣತ್ಯಾಗ ಮಾಡ್ತಾರೆ ಬ್ರಿಟಿಷರ ಗುಂಡಿನ ಬಲಿಗೆ, ಬ್ರಿಟಿಷರ ಮೋಸದ ಗುಂಡಿನ ಬಲಿಗೆ, ಮೋಸದ ಆಟಕ್ಕೆ ಅವರು ಪ್ರಾಣ ಬಲಿ ಆಗ್ತಾರೆ. ನೋಡಿ ವೀಕ್ಷಕರು, ಇದೇ ಬಾವಿ. ಈ ಬಾವಿ ತುಂಬಾ ನೀರು.
ಭಜಂತ್ರಿ.
ಅಲ್ಲಿ ಅಲ್ಲಿ ಪಾದರಕ್ಷೆ ಅವರು ಜಿಗದಿದ್ದು.
ಹಾಂ ರೀ, ಇಲ್ಲಿ ಇಲ್ಲಿ ಜಿಗಿದ್ದ ಅಲ್ಲಿಗೆ ಒಮ್ಮೆ ರೀ. ಹಾಂ, ಜಳಕ ಮಾಡೇ ಈ ಕಡೆ ದೇವ್ರಿಗೆ ಬರ್ತಿದ್ದ ಅವ, ಮ್ಯಾಗಿಂದ ಜಿಗತ್ರಿ.
ಓಹೋ, ಇಲ್ಲಿಂದ ಜಿಗಿತಿದ್ದ,
ಹಾಂ, ಇಲ್ಲಿಂದ ಹಾರ್ತಿದ್ದ ಇಲ್ಲಿಗೆ ಬಾಯಾಗ್ರಿ.
ಹಾ ಹಾ ಅಲ್ಲಿಂದ ಜಿಗದ ಜಳಕ ಮಾಡಿ.
ಇಲ್ಲಿಂದ ಈ ಬಾವಿ ಜಂಪ್ ಮಾಡ್ತಿದ್ದ.
ಜಿಗದ್ ಮಾ ಬಾಯಿ ಜಳಕ ಮಾಡಿ ದೇವಸ್ಥಾನ
ಓಹೋ ಓಹೋ.
ಅಲ್ಲಿ ಗುಂಡು ಹೊಡೆದದ್ದು ಇಲ್ಲಿ ಮಠ ಬಂದಾನಂತವ.
ಜಿಗಿದ ಸ ಗುಂಡು ಹೊಡೆದಿದ್ದು ಅಲ್ಲಿಗೆ
ಹಾ
ಸಂಕಟಕ್ಕೆ ಬಂದ ಅಲ್ಲಿಂದ ಏನು ಜಿಗದಾನ, ಅಲ್ಲಿ ಪಾದಗಟ್ಟಿ ಮಾಡ್ಯಾವನ ಕಾಲ.
ಹೋಗಿ ಪಾದ ಮುಟ್ಟ್ಯಾವ್ರಿ ಅವನು.
ಹಾ ಹಾ.
ಈ ಬರೋ ಮುಂದ ಅಲ್ಲಿ ಹೋಗಿ ಜಿಗದಾನ
ಅಲ್ಲಿಗೆ ಹೋಗಿ ಜಿಗದಾನ್ರಿ ಅವ ಪಾದ
ಓಹೋ ಹೋ ಹೋ.
ಸಂಕಟಕ್ಕೆ.
ಅಲ್ಲಿ.
ಪ್ರಾಣತ್ಯಾಗ ಮಾಡಿದ ಸ್ಥಳ ಅಂತ ಬರೆದಿದ್ದಾರೆ.
ಹ್ಞೂ
ಸಿಂಧೂರ್ ಲಕ್ಷ್ಮಣ ಅವರ ಪ್ರಾಣತ್ಯಾಗ ಮಾಡಿದ ಸ್ಥಳ. ಹಾಗೂ ಇದು ಬೆಟ್ಟ, ಬೆಟ್ಟದ ಕೆಳಗಡೆ ದೇವಿ ಇದ್ದಾಳೆ, ಪಡಿಯಮ್ಮ ದೇವಿ ಅಂತ, ತುಂಬಾ ಸತ್ಯವಾದ ದೇವಿ ಅಂತ ಹೇಳ್ತಾರೆ ಇಲ್ಲಿರೋ ಸ್ಥಳೀಯರು. ಹಾಗೂ ಸಿಂಧೂರ್ ಲಕ್ಷ್ಮಣರು ತುಂಬಾ ನಂಬಿದ್ದಂತ ದೇವತೆ. ಸೊ ಇಲ್ಲಿಂದ ಅವರು ತೆಗ್ಗಿಗೆ ಹೋಗ್ತಾರೆ. ತೆಗ್ಗಿಗೆ ಹೋದಾಗ ಆ, ಯಾರೋ ಒಂದು ಮೋಸದ ಆಟಕ್ಕೆ ಅವ್ರು ಬಲಿ ಆಗ್ತಾರೆ. ಸೊ ಇಲ್ಲಿಗೆ ಅವರು ಊಟಕ್ಕೆ ಬಂದಾಗ ಸೊ ಇಲ್ಲಿ ಊಟ ಮಾಡ್ಬೇಕಾದ್ರೆ ಶೂಟ್ ಔಟ್ ಆಗುತ್ತೆ.
ಕೋಟ್ರ ಅವ್ರು.
ಈ ಜಾಗದಲ್ಲಿ ಅವರ ಒಂದು ಪ್ರಾಣತ್ಯಾಗ ಆಗುತ್ತೆ. ಸೊ ಬನ್ನಿ ವೀಕ್ಷಕರೇ, ನೆಕ್ಸ್ಟ್ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಸಿಂಧೂರ್ ಲಕ್ಷ್ಮಣರ ಲಕ್ಷ್ಮಣರವರ ಸಮಾಧಿ ಜಾಗಕ್ಕೆ. ಆ ಸಮಾಧಿ ಕೂಡ ತುಂಬ ತುಂಬಾ ದೂರ ಇಲ್ಲ, ಇಲ್ಲೇ ಇದೆ. ಬೀಳಿಗೆ ಸರ್ಕಲ್ ಅಲ್ಲಿ ಅವರ ಸಮಾಧಿ ಇದೆ. ಸೊ ಬನ್ನಿ ವೀಕ್ಷಕರೇ, ನಾನು ನಿಮ್ಗೆ ಇವತ್ತು ಸಿಂಧೂರ್ ಲಕ್ಷ್ಮಣರವರ ಸಮಾಧಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ರೇರ್ ವಿಡಿಯೋ, ಮುಂದೆ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಇಲ್ಲಿವರೆಗೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿ ಮತ್ತೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತೇಳಿ. ನೀವು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರೆ ನಾನು ಹೆಚ್ಚಿನ ವಿಡಿಯೋನ ಮಾಡೋಕ್ಕೆ ನನಗೂ ಇಂಟ್ರೆಸ್ಟ್ ಇರುತ್ತೆ. ಸೊ ಬನ್ನಿ ವೀಕ್ಷಕರೇ, ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಸಿಂಧೂರ್ ಲಕ್ಷ್ಮಣರವರ ಒಂದು ಸಮಾಧಿ ಸ್ಥಳಕ್ಕೆ.